Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಮನೆಯ ಪ್ರವೇಶ ದ್ವಾರದಲ್ಲಿ ಯಾವ ದೇವರ ಫೋಟೋ ಇರಬೇಕು? ಆಪ್ಷನ್ ಎ ರಾಮನ ಫೋಟೋ, ಆಪ್ಷನ್ ಬಿ ಕೃಷ್ಣನ ಫೋಟೋ, ಆಪ್ಷನ್ ಸಿ ವಿಷ್ಣುವಿನ ಫೋಟೋ, ಆಪ್ಷನ್ ಡಿ ಗಣಪತಿಯ ಫೋಟೋ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣೇಶನ ಫೋಟೋ ಮನೆಯ ಪ್ರವೇಶ ದ್ವಾರದಲ್ಲಿ ಇದ್ದರೆ ಒಳ್ಳೆಯದು. ನಿಮ್ಮ ಎರಡನೆಯ ಪ್ರಶ್ನೆ, ಹಲ್ಲುಜ್ಜುವ ಪೇಸ್ಟನ್ನು ತಿಂದರೆ ಏನಾಗುತ್ತದೆ? ಆಪ್ಷನ್ ಎ ನಿದ್ರಾಹೀನತೆ, ಆಪ್ಷನ್ ಬಿ ಹೊಟ್ಟೆ ನೋವು, ಆಪ್ಷನ್ ಸಿ ತೂಕ ಕಡಿಮೆ, ಆಪ್ಷನ್ ಡಿ ತೂಕ ಹೆಚ್ಚು. ಸರಿಯಾದ ಉತ್ತರ ಆಪ್ಷನ್ ಬಿ ಹೊಟ್ಟೆ ನೋವು ಬರುತ್ತದೆ. ನಿಮ್ಮ ಮೂರನೆಯ ಪ್ರಶ್ನೆ, ಹಾಗಲಕಾಯಿಯನ್ನು ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ರಕ್ತ ಶುದ್ಧಿಯಾಗುತ್ತದೆ, ಆಪ್ಷನ್ ಬಿ ಸಕ್ಕರೆ ಕಾಯಿಲೆಯು ನಿಯಂತ್ರಣದಲ್ಲಿರುತ್ತದೆ, ಆಪ್ಷನ್ ಸಿ ತಲೆನೋವು ಕಡಿಮೆ ಆಗುತ್ತದೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ನಾಲ್ಕನೆಯ ಪ್ರಶ್ನೆ, 7 ಅರಣ್ಯಭರಿತ ಬೆಟ್ಟಗಳ ಮಧ್ಯೆ ಭಾರತದ ಯಾವ ರಾಜಧಾನಿ ನಿರ್ಮಾಣವಾಗಿದೆ? Option A Goa, option B Bengaluru, option C Delhi, option D Thiruvananthapuram. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತಿರುವನಂತಪುರ. ನಿಮ್ಮ ಐದನೆಯ ಪ್ರಶ್ನೆ, ಅಶೋಕ ಚಕ್ರದ ಇನ್ನೊಂದು ಹೆಸರೇನು? ಆಪ್ಷನ್ ಎ ಧರ್ಮಚಕ್ರ, ಆಪ್ಷನ್ ಬಿ ಶಾಂತಿ ಚಕ್ರ, ಆಪ್ಷನ್ ಸಿ ತ್ಯಾಗ ಚಕ್ರ, ಆಪ್ಷನ್ ಡಿ ಸತ್ಯಚಕ್ರ. ಸರಿಯಾದ ಉತ್ತರ ಆಪ್ಷನ್ ಎ ಧರ್ಮಚಕ್ರ ಎನ್ನುವುದು ಅಶೋಕ ಚಕ್ರದ ಇನ್ನೊಂದು ಹೆಸರಾಗಿದೆ. ನಿಮ್ಮ ಆರನೆಯ ಪ್ರಶ್ನೆ, ಇವುಗಳಲ್ಲಿ ಯಾವ ಲೋಹವು ಕಬ್ಬಿಣಕ್ಕಿಂತ ಕೂಡ ಗಟ್ಟಿಯಾಗಿದೆ? ಆಪ್ಷನ್ ಎ ಕಂಚು, ಆಪ್ಷನ್ ಬಿ ತಾಮ್ರ, ಆಪ್ಷನ್ ಸಿ ಚಿನ್ನ, ಆಪ್ಷನ್ ಡಿ ನಿಕ್ಕಲ್.
ಸರಿಯಾದ ಉತ್ತರ ಆಪ್ಷನ್ ಡಿ ನಿಕ್ಕಲ್ ಕಬ್ಬಿಣಕ್ಕಿಂತ ಕೂಡ ಗಟ್ಟಿಯಾದ ಲೋಹವಾಗಿದೆ. ನಿಮ್ಮ ಏಳನೆಯ ಪ್ರಶ್ನೆ, ಬೆಳಿಗ್ಗೆ ಎದ್ದು ಯಾವುದನ್ನು ನೋಡಿದರೆ ಶ್ರೀಮಂತರಾಗುತ್ತಾರೆ? ಆಪ್ಷನ್ ಎ ಕಾಗೆಯನ್ನು, ಆಪ್ಷನ್ ಬಿ ನವಿಲನ್ನು, ಆಪ್ಷನ್ ಸಿ ಕೋಳಿಯ ರೆಕ್ಕೆಯನ್ನು, ಆಪ್ಷನ್ ಡಿ ಪಾರಿವಾಳದ ರೆಕ್ಕೆಯನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನವಿಲುಗರಿಯನ್ನು ಬೆಳಿಗ್ಗೆ ಎದ್ದು ನೋಡುವುದರಿಂದ ಶ್ರೀಮಂತರಾಗುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಒಂದು ಸಿಗರೇಟ್ ಎಷ್ಟು ನಿಮಿಷದ ಆಯಸ್ಸನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ ಎ 1 ನಿಮಿಷದ ಆಯಸ್ಸನ್ನು, ಆಪ್ಷನ್ ಬಿ 11 ನಿಮಿಷದ ಆಯಸ್ಸನ್ನು, ಆಪ್ಷನ್ ಸಿ 4 ನಿಮಿಷದ ಆಯಸ್ಸನ್ನು, ಆಪ್ಷನ್ ಡಿ 6 ನಿಮಿಷದ ಆಯಸ್ಸನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 11 ನಿಮಿಷದ ಆಯಸ್ಸನ್ನು ಒಂದು ಸಿಗರೇಟ್ ಕಡಿಮೆ ಮಾಡುತ್ತದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಯಾವ ದಿನ ಹುಟ್ಟಿದ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ? ಆಪ್ಷನ್ ಎ ರವಿವಾರ, ಆಪ್ಷನ್ ಬಿ ಮಂಗಳವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ಶನಿವಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಸೋಮವಾರದಂದು ಜನಿಸಿದ ಮಕ್ಕಳು ಹೆಚ್ಚು ಬುದ್ಧಿವಂತರಾಗಿರುತ್ತಾರೆ. ನಿಮ್ಮ 10ನೆಯ ಪ್ರಶ್ನೆ, ಮಹಾಭಾರತವನ್ನು ರಚಿಸಿದವರಾರು? Option A Agastya, option B Valmiki Maharshi, option C ವಿಶ್ವಾಮಿತ್ರರು, ಆಪ್ಷನ್ ಡಿ ವೇದವ್ಯಾಸರು. ಸರಿಯಾದ ಉತ್ತರ ಆಪ್ಷನ್ ಡಿ ವೇದವ್ಯಾಸರು ಮಹಾಭಾರತವನ್ನು ರಚಿಸಿದವರು. ನಿಮ್ಮ 11ನೆಯ ಪ್ರಶ್ನೆ, ಭಾರತದಲ್ಲಿ ಕ್ರಿಕೆಟ್ ದೇವರು ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ವಿರಾಟ್ ಕೊಹ್ಲಿಯನ್ನು, ಆಪ್ಷನ್ ಬಿ ದ್ರಾವಿಡನ್ನು, ಆಪ್ಷನ್ ಸಿ ಧೋನಿಯನ್ನು, ಆಪ್ಷನ್ ಡಿ ಸಚಿನ್ ತೆಂಡೂಲ್ಕರ್ ಅನ್ನು. ಸರಿಯಾದ ಉತ್ತರ ಆಪ್ಷನ್ ಡಿ ಸಚಿನ್ ತೆಂಡೂಲ್ಕರ್ ಅನ್ನು ಭಾರತದ ಕ್ರಿಕೆಟ್ ದೇವರು ಎಂದು ಕರೆಯುತ್ತಾರೆ. ನಿಮ್ಮ 12ನೆಯ ಪ್ರಶ್ನೆ, ಊಟ ಮಾಡುವಾಗ ಏನನ್ನು ತಿಂದರೆ ಬೊಜ್ಜು ಕರಗುತ್ತದೆ? ಆಪ್ಷನ್ ಎ ಉಪ್ಪಿನಕಾಯಿಯನ್ನು, ಆಪ್ಷನ್ ಬಿ ಉಪ್ಪನ್ನು, ಆಪ್ಷನ್ ಸಿ ಮೊಸರನ್ನು, ಆಪ್ಷನ್ ಡಿ ಈರುಳ್ಳಿಯನ್ನು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಈರುಳ್ಳಿಯನ್ನು ತಿಂದರೆ ಬೊಜ್ಜು ಕರಗುತ್ತದೆ. ನಿಮ್ಮ 13ನೆಯ ಪ್ರಶ್ನೆ, ಕಡಿಮೆ ಉಸಿರಿನಿಂದ ಉಚ್ಚರಿಸುವ ವ್ಯಂಜನಗಳನ್ನು ಏನೆನ್ನುತ್ತಾರೆ? ಆಪ್ಷನ್ ಎ ಅನುನಾಸಿಕ, ಆಪ್ಷನ್ ಬಿ ನಾಸಿಕ, ಆಪ್ಷನ್ ಸಿ ಮಹಾಪ್ರಾಣ, ಆಪ್ಷನ್ ಡಿ ಅಲ್ಪಪ್ರಾಣ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಲ್ಪಪ್ರಾಣ ಎಂದು ಕಡಿಮೆ ಉಸಿರಿನಿಂದ ಉಚ್ಚರಿಸುವ ವ್ಯಂಜನಗಳನ್ನು ಕರೆಯುತ್ತಾರೆ. ನಿಮ್ಮ 14ನೆಯ ಪ್ರಶ್ನೆ, ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಯಾವ ದೇವರ ಆಶೀರ್ವಾದವಿರುತ್ತದೆ? ಆಪ್ಷನ್ ಎ Lakshmi ದೇವರ ಆಶೀರ್ವಾದ, ಆಪ್ಷನ್ ಬಿ ರಾಮದೇವರ ಆಶೀರ್ವಾದ, ಆಪ್ಷನ್ ಸಿ ಶಿವದೇವರ ಆಶೀರ್ವಾದ, ಆಪ್ಷನ್ ಡಿ ಗಣಪತಿ ದೇವರ ಆಶೀರ್ವಾದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗಣಪತಿ ದೇವರ ಆಶೀರ್ವಾದವು ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರ ಮೇಲೆ ಇರುತ್ತದೆ. ನಿಮ್ಮ 15ನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪುಷ್ಪದ ಹೆಸರೇನು? ಆಪ್ಷನ್ ಎ ಸೇವಂತಿಗೆ, ಆಪ್ಷನ್ ಬಿ ಮಲ್ಲಿಗೆ, ಆಪ್ಷನ್ ಸಿ ಗುಲಾಬಿ, ಆಪ್ಷನ್ ಡಿ ಕಮಲ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಮಲವು ಭಾರತದ ರಾಷ್ಟ್ರೀಯ ಪುಷ್ಪವಾಗಿದೆ.
ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.